ನೋಡಿ, ಎಷ್ಟು ಪ್ಯೂರ್ ಅರಿಶಿನ, ಏನೂ ಮಿಕ್ಸ್ ಇಲ್ಲದಿರೋಂಥ ಒಂದು ಪ್ಯೂರ್ ಅರಿಶಿನ. ಇಷ್ಟು ಒಳ್ಳೆ ಅರಿಶಿನವನ್ನು ನಾವು ಮನೆಯಲ್ಲೇ ಮಾಡ್ಕೊಳ್ಬೋದು. ಅಂಗಡಿಯಲ್ಲಿ ದುಡ್ಡು ಕೊಟ್ಟು ನಾವು ಕೆಮಿಕಲೆಲ್ಲ ತಂದು ಹೊಟ್ಟೆ ಹಾಳು ಮಾಡ್ಕೊಳ್ತೀವಿ. ಬನ್ನಿ ಈಗ ಹೇಗೆ ಮಾಡೋದು ಅಂತ ನೋಡೋಣ. ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ನೋಡಿ, ನಾವು ಪ್ರತಿದಿನ ಅಡುಗೆಯಲ್ಲಿ ಅರಿಶಿನ ಬಳಸ್ತೀವಿ. ನಾನು ಪ್ರತಿ ಅಡುಗೆ ವಿಡಿಯೋದಲ್ಲೂ ಹೇಳ್ತೇನೆ, ಆರೋಗ್ಯಕ್ಕೆ ಅರಿಶಿನ ಬೇಕಂತ, ಪ್ರತಿ ಅಡುಗೆಯಲ್ಲೂ ಅರಿಶಿನ ಬೇಕಂತ ಹೇಳ್ತೀನಿ. ಆ ಅರಿಶಿನವನ್ನು ಅಂಗಡಿಯಿಂದ ತರ್ತೀವಿ, ಅದರಲ್ಲಿ ಕೆಮಿಕಲ್ಲು ಮತ್ತು ಕಲರ್ ಅಂತೂ ತುಂಬ ಮಿಕ್ಸ್ ಆಗಿರುತ್ತೆ. ಸೊ ನಾವು ಮನೆಯಲ್ಲೇ ಹೇಗೆ ಅರಿಶಿನ ಮಾಡ್ಕೊಳ್ಳೋದು ತುಂಬ ಈಸಿ, ಏನು ದೊಡ್ಡ ಪ್ರೊಸೀಜರ್ ಏನಿಲ್ಲ, ತುಂಬ ಈಸಿ. ಮನೆಯಲ್ಲೇ ಹೇಗೆ ಅರಿಶಿನವನ್ನು ಮಾಡೋದಂತ ತೋರಿಸ್ತೀನಿ ನಾನಿವತ್ತು. ನೋಡಿ, ನಾನಿಲ್ಲಿ 1/4 kg ಅರಿಶಿನ ತೊಗೊಂಡಿದ್ದೀನಿ, ಅರಿಶಿನದ ಕೊಂಬು ತೊಗೊಂಡಿದ್ದೀನಿ 1/4 kgದು. ಸ್ವಲ್ಪ ತೊಗೊಳ್ಳುವಾಗ ನೋಡಿ ತೊಗೊಳ್ಬೇಕು, ಹುಳ ಎಲ್ಲ ಇರುತ್ತೆ ಕೆಲವೊಮ್ಮೆ, ಒಳ್ಳೆ ಕ್ವಾಲಿಟಿ ತೊಗೊಳ್ಬೇಕು. ಇದನ್ನು ಒಂದು 4-5 ಸಲ ತೊಳಿಬೇಕು ಚೆನ್ನಾಗಿ, ಅಟ್ಲೀಸ್ಟ್ ಒಂದು 3 ಸಲ ಆದರೂ ತೊಳಿಬೇಕು. ತೊಳೆದ್ಬಿಟ್ಟು 24 ಅವರ್ಸ್ ನೆನೆಸಿಡಬೇಕು. ಈಗ ನಾನು ಇದನ್ನು 3 ಸಲ ತೊಳೆದು ಇದು ಮುಳುಗೋ ಅಷ್ಟು ನೀರು ಹಾಕಬೇಕು. ಸ್ವಲ್ಪ ದೊಡ್ಡ ಪಾತ್ರೆನೇ ತೊಗೊಳ್ಬೇಕು. ನೋಡಿ, ಇದು ಇಷ್ಟಿದೆಯಲ್ಲ, ಇದು ಮೇಲೆ ತನಕ ಬರುತ್ತೆ ಉಬ್ಬಿಕೊಂಡು, ನೆಂದ ಮೇಲೆ ದಪ್ಪ ಆಗುತ್ತೆ. ಸೊ ಇದು ಫುಲ್ಲು ಬರುತ್ತೆ. ಅದಕ್ಕೇನು ಮಾಡಬೇಕು, ಸಣ್ಣ ಪಾತ್ರೆ ತೊಗೊಳ್ಬಾರ್ದು, ಸ್ವಲ್ಪ ಅಗಲ ಇರುವಂಥ ಪಾತ್ರೆ ತೊಗೊಂಡು ಇದು ಮುಳುಗೋ ಅಷ್ಟು ನೀರು ಹಾಕಿ ಇಡಬೇಕು. ನಾನು ಇದನ್ನು 3-4 ಸಲ ತೊಳೆದು ನೆನೆಸಿಡ್ತೇನೆ. ನೋಡಿ, ಎಲ್ಲ 3 ಸಲ ತೊಳೆದು ನಾನು ನೀರು ಹಾಕಿಟ್ಟಿದ್ದೀನಿ ಹೀಗೆ ಮುಳುಗೋ ಅಷ್ಟು. ಅದು ಉಬ್ಬಿಕೊಂಡು ಮೇಲೆ ತನಕ ಬರುತ್ತೆ. 24 ಅವರ್ಸ್ ಹೀಗೆ ಬಿಟ್ಬಿಡಬೇಕು. ನೋಡಿ, ಇದು ನಾನು ರಾತ್ರಿ ನೆನೆಸಿದ್ದು, ಬೆಳಗ್ಗೆನೇ ಎಲ್ಲ ನೆಂದೋಗಿದೆ. ಕೆಲವೊಂದು ಕ್ವಾಲಿಟಿ ಮೇಲೆ ಹೋಗುತ್ತೆ, ಕೆಲವೊಂದಕ್ಕೆ 24 ಗಂಟೆ ಬೇಕಾಗುತ್ತೆ, ಕೆಲವಕ್ಕೆ 10 ಗಂಟೆಯಲ್ಲೇ ಒಣಗೋಗುತ್ತೆ, 12 ಗಂಟೆಯಲ್ಲೇ ಒಣಗೋಗುತ್ತೆ. ನಾನು ಹೋದ ಸಲ ಮಾಡಿದ್ದು 24 ಅವರ್ಸ್ ತೊಗೊಳ್ತು. ಇದು ನೋಡಿ ಬೇಗ ಆಗಿದೆ. ಇದು ಕೆಲವೊಂದು ಆಗೋದಿಲ್ಲ. ನೋಡಿ, ಇದು ತುಂಬ ಗಟ್ಟಿ ಇದೆ. ಕಟ್ ಮಾಡಿ ಹೋಗ ನೋಡಬೇಕು, ಯಾವುದನ್ನು ಗಟ್ಟಿ ಇದ್ದರೆ ಸೈಡ್ಗೆ ಇಟ್ಬಿಟ್ಟು ಉಳಿದದನ್ನು ಕಟ್ ಮಾಡ್ಕೊಳ್ಬೇಕು. ಈಗ ನೋಡಿ, ನಾನು ತೋರಿಸ್ತೀನಿ. ಈಗ ನೋಡಿ, ಇದೆಲ್ಲ ಕೈಯಲ್ಲಿ ಹಾಗೆ ಕಟ್ಟಾಯಿತು. ನೋಡಿ, ಹೀಗೆ ಸಣ್ಣಕ್ಕೆ ಕಟ್ ಮಾಡ್ಕೊಳ್ಬೇಕು. ಸ್ವಲ್ಪ ಬಾಡ್ದಾಗ ಕೂಡ ಇದೆ ಸ್ವಲ್ಪ ಇದು ನಿಮಗೆ ನೋಡಿಕೊಂಡು ಆ ಕೊಂಬು ಮೇಲೆ ಡಿಪೆಂಡ್ ಆಗುತ್ತೆ. ಯಾವುದು ಸಹ ಬೇಗ ನೆಂದರೆ ಬೇಗ ಕಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಸ್ವಲ್ಪ ಟೈಮ್ ತೊಗೊಳುತ್ತೆ ಅಂದರೆ ಇನ್ನೂ ಸ್ವಲ್ಪ ಜಾಸ್ತಿ ಹೊತ್ತು ನೆನೆಸ್ಬೇಕಾಗತ್ತೆ. ನೋಡಿ, ಹೀಗೆ ಇಷ್ಟು ಕಟ್ಟಾಗಬೇಕು ಅದು. ನಾನು ತುಂಬ ಸಣ್ಣಕ್ಕೆ ಮಾಡ್ತಾಯಿದ್ದೀನಿ, ಯಾಕಂದರೆ ಜಾರಲ್ಲಿ ಬೇಗ ನುಣ್ಣಗಾಗತ್ತೆ ಅಂತ ಹೇಳಿ. ನೋಡಿ, ಈಗ ಇದು ಸ್ವಲ್ಪ ನೋಡಬೇಕು, ಇದು ಆಗುತ್ತಾ ಅಂತ ಕಟ್ ಮಾಡಿ ನೋಡಬೇಕು. ಇದು ಕೂಡ ಆಗ್ತಾಯಿದೆ. ಆಗಲಿಲ್ಲ ಅಂತಂದರೆ ನಾವು ಪುನಃ ನೀರಿಗೆ ಹಾಕಿ ಇಡಬೇಕಾಗತ್ತೆ. ಇದೇ ಥರ ಎಲ್ಲವನ್ನು ಸಣ್ಣಕ್ಕೆ ಕಟ್ ಮಾಡಿಕೊಂಡು ನಾನು ಬರ್ತೇನೆ. ನೋಡಿ, ಎಲ್ಲ ಕಟ್ ಮಾಡ್ಕೊಂಬಂದಿದ್ದೀನಿ ಸಣ್ಣಕ್ಕೆ. ಈಗ 2 ಪ್ಲೇಟ್ಗೆ ಹಾಕಿ ಹೀಗೆ ಒಂದು 10 ನಿಮಿಷ ಹೀಗೆ ಬಿಟ್ಬಿಡಬೇಕು. ಇದು ಬಿಸಿಲಲ್ಲಿ ಒಣಗಿಸ್ಬಾರ್ದು, ಹಾಗೇನೆ ಜಸ್ಟ್ ಅದು ತೇವ ಹೋದರೆ ಸಾಕು. ಹೀಗೆ ಒಂದು 10 ನಿಮಿಷ 15 ನಿಮಿಷ ಬಿಟ್ಬಿಟ್ರೆ ಸಾಕು. ಬಿಸಿಲಿಗೆ ಇಡಬಾರ್ದು, ಇಲ್ಲದ್ರೆ ಗಟ್ಟಿಯಾಗಿಬಿಡುತ್ತೆ, ಪುನಃ ಪುಡಿ ಮಾಡೋದು ಕಷ್ಟ ಆಗುತ್ತೆ. ಇದು ಹೀಗೇ ಒಂದು 10 ನಿಮಿಷ ಬಿಟ್ಬಿಡಬೇಕು. ನೋಡಿ, 10 ನಿಮಿಷ ಆದಮೇಲೆ ಈ ಥರ ಎಲ್ಲ ಒಣಗಿದೆ. ಈಗ ತೇವಾಂಶ ಎಲ್ಲ ಹೋಗಿದೆ. ಇಷ್ಟಾದರೆ ಸಾಕು, ಇನ್ನು ತುಂಬ ಒಣಗಿದ್ರೆ ಗಟ್ಟಿ ಗಟ್ಟಿ ಆಗಿಬಿಡುತ್ತೆ. ಇದು ನಾನು 3 ಭಾಗ ಮಾಡಿಕೊಂಡು ಮಿಕ್ಸಿಗೆ ಹಾಕ್ತಾಯಿದ್ದೀನಿ.
ಪೂರ್ತಿ ಒಟ್ಟಿಗೆ ಹಾಕಿದರೆ ಅದು ನುರಿಯೋದಿಲ್ಲ. ಈಗ ಒಂದು ಭಾಗ ಹಾಕ್ತಾಯಿದ್ದೀನಿ, ಇನ್ನು ಎರಡು ಭಾಗ ಹಾಗೆ ಇಟ್ಟಿದ್ದೀನಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ. ನೋಡಿ, ಈಗ ಮಿಕ್ಸಿಗೆ ಹಾಕ್ಕೊಂಡು ಬಂದಿದ್ದೀನಿ. ತರ್ತರಿಯಾಗೇ ಇರುತ್ತೆ, ತುಂಬ ನೈಸ್ ಆಗೋದಿಲ್ಲ ಇವಾಗ. ಇದು ಸ್ವಲ್ಪ ವೆಟ್ಟಾಗೂ ಇರುತ್ತೆ. ಈಗ ಇದನ್ನು ಜರಡಿ ಆಡಿದ್ರೆ ಜರಡಿಗೆ ಅಂಟ್ಕೊಂಡ್ಬಿಡುತ್ತೆ. ಅದಕ್ಕೆ ಇದನ್ನು ಬಿಸಿಲಿಗೆ ಒಣಗಿಸಿ ಮತ್ತೆ ಜರಡಿ ಆಡಿ ಮತ್ತೆ ಅದರಲ್ಲಿ ಉಳಿದಿದ್ದನ್ನು ಒಂದು ಸಲ ಮಿಕ್ಸಿಗೆ ಹಾಕ್ಕೊಳ್ಬೇಕು. ನೋಡಿ, ಘಮ್ಮಂತ ಇದೆ. ಕೆಮಿಕಲ್ಲು ಏನು ಇಲ್ದಿರ, ಕಲರ್ ಏನು ಇಲ್ದಿರ ಪ್ಯೂರ್ ಅರಿಶಿನ. ಹೀಗೇ ಎಲ್ಲವನ್ನು ನಾನು ಮಿಕ್ಸಿಗೆ ಹಾಕ್ಕೊಂಡು ಬರ್ತೇನೆ. ನೆಕ್ಸ್ಟು ಎರಡು ಬ್ಯಾಚನ್ನು ಹಾಗೆ ಹಾಕ್ಕೊಳ್ತೀನಿ. ಅಷ್ಟಾಗಿದ್ದು ಬಿಸಿಲಿಗೆ ಇಟ್ಬಿಟ್ಟು ಇದು ಒಣಗ್ತಾ ಇರುತ್ತೆ, ಉಳ್ದದನ್ನು ಹಾಕ್ಕೊಳ್ತೇನೆ ನಾನು ಮಿಕ್ಸಿಗೆ. ಇದು ಸ್ವಲ್ಪ ಬೇಸಿಗೆಯಲ್ಲೇ ಮಾಡಿದ್ರೆ ಒಳ್ಳೇದು, ಬಿಸಿಲಿರುವಾಗ ಮಾಡಿದರೆ ಒಳ್ಳೆಯದು. ಮಳೆ ಇರುವಾಗ ಅಷ್ಟು ಒಣಗೋದಿಲ್ಲ ಬೇಗ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಈಗ ಇದು ಇನ್ನೊಂದು ಒಬ್ಬೆ ಹಾಕ್ತಾಯಿದ್ದೀನಿ, ಅದು ಅಷ್ಟೇ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಇನ್ನೊಂದು ಸಲಿಗೂ ಉಳಿದಿದೆ. 3 ಸಲ ಮಾಡ್ಕೊಂಡಿದ್ದೆ ನಾನು. ನೋಡಿ ಆಗಿದೆ. ಈಗ ಇದನ್ನು ಬೇರೆ ಪ್ಲೇಟಿಗೆ ತೊಗೊಳ್ಬೇಕು, ಅದೇ ಪ್ಲೇಟಿಗೆ ತೊಗೊಳ್ಬಾರ್ದು. ಯಾಕಂದರೆ ತುಂಬ ದಪ್ಪ ಒಣಗಾಕಿದ್ರೆ ಒಣಗೋದಿಲ್ಲ, ತೆಳ್ಳಗೆ ಹಾಕಬೇಕು. ನಾನು ಅದಕ್ಕೆ ಇದನ್ನು ಬೇರೆ ಪ್ಲೇಟಿಗೆ ತೊಗೊಳ್ತಾ ಇದ್ದೀನಿ. ಈಗ ಉಳಿದಿದ್ದನ್ನು ಹಾಕ್ಕೊಂಡ್ಬಿಟ್ಟು ಅದನ್ನು ಬೇರೆ ಪ್ಲೇಟ್ಗೆ ಹಾಕಿ ಒಣಗ್ಸಕ್ಕಿಡ್ತೀನಿ. ನಾನು ಅದು ವಿಡಿಯೋ ಮಾಡೋದಿಲ್ಲ. ಮೂರನೇ ಪ್ಲೇಟ್ಗೂ ಹಾಕ್ತೇನೆ. 3 ಸಲ ಮಾಡಿದ್ದು 3 ಪ್ಲೇಟ್ಗೆ ಹಾಕ್ತೇನೆ. ನೋಡಿ, ಈಗ ಬಿಸಿಲಲ್ಲಿ ಒಣಗಿಸಿದ್ದೀನಿ, ಚೆನ್ನಾಗಿ ಬಂದಿದೆ ನೋಡಿ, ಎಲ್ಲ ಚೆನ್ನಾಗಿ ಒಣಗೋಗಿದೆ. ಈಗ ಇದನ್ನು ನಾವು ಜರಡಿ ಹಾಡ್ಕೊಳ್ಳೋಣ. ಜರಡಿ ಹಿಡಿದ್ಮೇಲೆ ಅದು ಲಾಸ್ಟಲ್ಲಿ ಸ್ವಲ್ಪ ಸಿಗುತ್ತಲ್ಲ, ಅದನ್ನು ಕೂಡ ಒಂಚೂರು ಮಿಕ್ಸಿಗೆ ಹಾಕ್ಕೊಳ್ಬೋದು ಜಾಸ್ತಿ ಉಳಿದಿದ್ದರೆ. ಇಲ್ಲಾಂದರೆ ಹಾಗೆ ಎತ್ತಿಟ್ಕೊಳ್ಬೋದು. ಅದನ್ನು ನಾನು ಯೂಸ್ ಮಾಡೋದು ತೋರಿಸ್ತೀನಿ, ಯಾವುದನ್ನು ಬಿಸಾಡೋದಿಲ್ಲ ಇಲ್ಲಿ. ಆ ಲಾಸ್ಟಲ್ಲಿ ಉಳಿದಿದ್ದನ್ನು ಕೂಡ ನಾನು ಯೂಸ್ ಮಾಡೋದು ತೋರಿಸ್ತೀನಿ. ಹೀಗೆ ಜರಡಿ ಹಿಡ್ಕೊಳ್ಬೇಕು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಪೌಡ್ರು, ನ್ಯಾಚುರಲ್ಲಾಗೆ ಸಿಕ್ಕಿರುವಂಥ ಪೌಡ್ರ್ ಇದು, ಏನೂ ಮಿಕ್ಸ್ ಮಾಡದಿರೋ ಇರುವಂಥ ಪೌಡ್ರು, ಹಳದಿ ಪೌಡ್ರು. ನೋಡಿ, ನಂಗೆ ಲಾಸ್ಟಲ್ಲಿ ಇಷ್ಟು ಉಳಿದಿತ್ತು. ಇದನ್ನು ಬಿಸಾಡೋದು ಬೇಡ. ಇದನ್ನು ನಾನು ಮುಖಕ್ಕೆ ಹಾಕ್ಕೊಳ್ಳೋಕ್ಕೆ ಒಂದು ಮನೆಮದ್ದನ್ನು ತೋರಿಸ್ತೇನೆ. ನಾನು ಇನ್ನೊಂದು ವಿಡಿಯೋ ಮಾಡ್ತೇನೆ. ಕುಪ್ಪಮೇಣಿ ಅಂತ ಹೇಳ್ತಾರೆ, ತಿಪ್ಪೆ ಸೊಪ್ಪು ಅಂತಾರೆ ಕನ್ನಡದಲ್ಲಿ. ಆ ತಿಪ್ಪೆ ಸೊಪ್ಪನ್ನು ಹಿಡ್ಕೊಂಡು ಇದನ್ನು ಹಿಡ್ಕೊಂಡು ಮಾಡುವಂಥ ಒಂದು ಮನೆ ಮದ್ದನ್ನು ತೋರಿಸ್ತೀನಿ. ಮುಖಕ್ಕೆ ಫೇಶಿಯಲ್ ಮಾಡ್ಕೊಳ್ಳೋದು ಹೇಗೆ ಅಂತ ತೋರಿಸ್ತೀನಿ. ಇದನ್ನು ಬಿಸಾಡೋದು ಬೇಡ, ಹಾಗೆ ಇಟ್ಕೊಳ್ತೇನೆ ನಾನು. ನೋಡಿ, ಇದು ಜರಡಿ ಅಡಿ ಇರೋಂಥದ್ದು. ಎಷ್ಟು ಒಳ್ಳೆ ಪೌಡ್ರ್ ಸಿಕ್ಕಿದೆ ನೋಡಿ ನಮಗೆ. ಅರಿಶಿಣದ ಪುಡಿ ನೋಡಿ ಎಷ್ಟು ಚೆನ್ನಾಗಿದೆ. ಇದನ್ನು ಹಾಲಿಗೆ ಒಂಚೂರು ಹಾಕಿ, ಕಾಳುಮೆಣಸು ಪೆಪ್ಪರ್ ಪೌಡ್ರ್ ಒಂಚೂರು ಹಾಕಿ ಕುಡಿದ್ರೆ ಕಫ ಶೀತ ಅದು ಕೂಡ ಹೋಗುತ್ತೆ. ಮುಖಕ್ಕೆ ಧಾರಾಳವಾಗಿ ಹಚ್ಕೊಳ್ಬೋದು. ಕೂದಲೆಲ್ಲ ಹೋಗುತ್ತೆ, ಮುಖದಲ್ಲಿರುವಂಥ ರೋಮಗಳೆಲ್ಲ ಹೋಗುತ್ತೆ. ಮತ್ತು ಅಡುಗೆಗೆ ನಾವಿಷ್ಟು ಪ್ಯೂರ್ ಅರಿಶಿನವನ್ನು ಬಳಸ್ಕೊಳ್ಬೋದು. ಅರಿಶಿನ ಇಲ್ಲದೆ ಅಡುಗೆ ಮಾಡಬಾರ್ದು ಅಂತ ನಾನು ಪ್ರತಿ ವಿಡಿಯೋದಲ್ಲೂ ಹೇಳ್ತೇನೆ. ನೋಡಿ ಎಷ್ಟು ಚೆನ್ನಾಗಿದೆ. ಈಗ ಇದನ್ನು ಇನ್ನೂ ಸ್ವಲ್ಪ ಒಣಗಿಸಿ ನಾವು ಸ್ಟೋರ್ ಮಾಡಿಟ್ಕೊಳ್ಬೇಕು. ಇನ್ನೊಂದು ಬಿಸಿಲಿಗೆ ನಾನು ಇಟ್ಬಿಟ್ಟು ಸ್ಟೋರ್ ಮಾಡಿಟ್ಕೊಳ್ತೇನೆ. ಒಂದು ಡಬ್ಬಿಗೆ ಹಾಕಿ ಇಟ್ಕೊಳ್ತೇನೆ. ಒಂದು ಬಿಸಿಲಿಗೆ ಇಡ್ತೇನೆ ನಾನು, ಇನ್ನೊಂಚೂರು ಬಿಸಿಲಿಗೆ ಒಣಗಿಸಿ ಇಡ್ತೇನೆ. ಆಗ ತುಂಬ ದಿನ ಆದರೂ ಹಾಳಾಗೋದಿಲ್ಲ, ವರ್ಷಾನುಗಟ್ಟಲೆ ಆದರೂ ಹಾಗೇ ಇರುತ್ತೆ. ನೋಡಿ, ಆ ಉಳ್ದಿತ್ತಲ್ಲ ತರ್ತರಿಯಾಗೆ, ಆ ಉಳ್ದಿದ್ದನ್ನು ಈ ಜಾರ್ಗೆ ಹಾಕ್ಕೊಂಡಿದ್ದೀನಿ ನಾನು. ಅದೇ ಆ ಮಿಕ್ಸಿ ಮಾಡಿದ್ದೆಲ್ಲ ಅರಿಶಿನ ಎಲ್ಲ ಮಿಕ್ಸಿ ಮಾಡಿ ಜಾರಿತ್ತಲ್ಲ, ಅದೇ ಜಾರಿಗೆ ಆ ಲಾಸ್ಟಲ್ಲಿ ಉಳಿದಿತ್ತಲ್ಲ ಹೊಟ್ಟು, ಅದನ್ನು ಹಾಕ್ಕೊಂಡಿದ್ದೇನೆ. ಅದಕ್ಕೀಗ ನಾನು ಹೇಳಿದೆಲ್ಲ ತಿಪ್ಪೆ ಸೊಪ್ಪು ಅಂತ ನೋಡಿ, ಇದೇ ತಿಪ್ಪೆ ಸೊಪ್ಪು ಅಂತ ಹೇಳಿ. ಸರಿ ನೋಡ್ಕೊಳ್ಳಿ, ಯಾವ್ಯಾವುದೋ ಸೊಪ್ಪು ಯೂಸ್ ಮಾಡಬಾರ್ದು, ಮುಖಕ್ಕೆ ಬೇರೆ ಹಾಕೋದಲ್ಲ. ಇದು ತಿಪ್ಪೆ ಸೊಪ್ಪು ಅಂತ ನೋಡಿ, ಹೀಗಿರುತ್ತೆ ಅದರಲ್ಲಿಗೆ ಹೀಗೆ. ಇದು ಎಲೆ, ಇದು ಎಲೆ ಹೀಗಿರುತ್ತೆ, ಗಿಡ ಹೀಗಿರುತ್ತೆ ನೋಡಿ. ಇದು ತಿಪ್ಪೆ ಸೊಪ್ಪು ಅಂತ ಹೇಳ್ತಾರೆ. ಇದು ತಿಪ್ಪೆ ಎಲ್ಲ ಕಡೆ ಬೆಳೆಯುತ್ತೆ, ಇದಕ್ಕೆ ಏನು ಆರೈಕೆ ಬೇಕಂತ ಏನಿಲ್ಲ. ಇದು ಹೊಟ್ಟೆಗೆ ಸಹ ತಗೊಳ್ತಾರೆ, ಅದ್ರ ಬಗ್ಗೆ ನಂಗೆ ಅಷ್ಟು ಗೊತ್ತಿಲ್ಲ, ಅದಕ್ಕೆ ನಾನು ಮಾಹಿತಿ ಗೊತ್ತಿಲ್ಲದೆ ಕೊಡಬಾರ್ದು. ಇದು ನೋಡಿ, ಇದನ್ನು ರುಬ್ಬಿಟ್ಟು ಮುಖಕ್ಕೆ ಹಚ್ಕೊಂಡ್ರೆ ಮುಖದಲ್ಲಿರುವಂಥ ರೋಮಗಳೆಲ್ಲ ಹೋಗುತ್ತೆ, ಮತ್ತು ಬರ್ದಿರೋರಾಗೆ ತಡೆಗಟ್ಟುತ್ತೆ. ಇದು ನಿಮಗೆಲ್ಲಾರು ಸಿಕ್ಕಿದ್ರೆ, ಎಲ್ಲರ ಹಳ್ಳಿಗೆ ಹೋದಾಗ ಸಿಕ್ಕಿದರೆ ಅದನ್ನು ಒಣಗಿಸ್ಬಿಟ್ಟು ಪೌಡ್ರ್ ಮಾಡಿಟ್ಕೊಂಡು ಯಾವಾಗ ಬೇಕಾದ್ರೂ ಯೂಸ್ ಮಾಡ್ಬೋದು. ನಾನು ಇವತ್ತು ಇದನ್ನು ಡಿಫ್ರೆಂಟಾಗಿ ತೋರಿಸ್ತಾ ಇದ್ದೇನೆ ನಿಮಗೆ, ಯಾವಾಗ ಸೋಪ್ ಟೈಪಲ್ಲಿ ತೋರಿಸ್ತಾ ಇದ್ದೇನೆ ನಾನು ನಿಮ್ಗೆ ಹೇಗೆ ಮಾಡೋದಂತ. ಈಗ ಆ ಉಳ್ದಿರೋಂಥ ಇದಕ್ಕೇ ಈ ಸೊಪ್ಪನ್ನು ಹಾಕಿಬಿಟ್ಟು ನಾನು ರುಬ್ಕೊಂಡು ಬರ್ತೇನೆ. ತುಂಬ ನೀರು ಹಾಕಬಾರ್ದು, ಸ್ವಲ್ಪನೇ ನೀರು ಹಾಕಿ ರುಬ್ಕೊಂಡು ಬರ್ತೇನೆ ನಾನು. ನೋಡಿ, ಆ ಅರಿಶಿನದಲ್ಲಿ ಉಳಿದಿದ್ದು ಎಂಡಲ್ಲಿ ಉಳಿದಿತ್ತಲ್ಲ ಅದು ಮತ್ತು ಆ ಸೊಪ್ಪು ಹಾಕಿ ರುಬ್ಕೊಂಡು ಬಂದಿದ್ದೀನಿ. ಈಗ ಇದನ್ನೊಂದು ಬೌಲ್ಗೆ ತೊಗೊಳ್ಳೋಣ. ನೋಡಿ, ರುಬ್ಕೊಂಡಿರೋದು ನುಣ್ಣಗೆ ರುಬ್ಕೊಳ್ಬೇಕು. ರುಬ್ಕೊಂಡು ಒಂದು ಸ್ವಲ್ಪ ನೀರು ಹಾಕಿದ್ದೀನಿ, ನೀರು ಹಾಕದೆ ಉರಿಯೋದಿಲ್ಲ, ಸ್ವಲ್ಪ ತುಂಬ ಹಾಕಬಾರ್ದು, ಸ್ವಲ್ಪ ನೀರು ಹಾಕಿ ರುಬ್ಕೊಳ್ಬೇಕು ಹೀಗೆ. ನೋಡಿ, ಹೀಗೆಲ್ಲ ರುಬ್ಕೊಂಡು ಹೀಗೆ ತಗೊಳ್ಬೇಕು ಬೌಲ್ಗೆ. ಈಗ ಇದನ್ನು ಒಂದೇ ದಿನಕ್ಕೆ ಇಷ್ಟನ್ನೇ ನಾವು ಯೂಸ್ ಮಾಡೋಕ್ಕಾಗೋದಿಲ್ಲ, ನಾಳೆಗೂ ಬೇಕು ನಾಳಿದ್ಗೂ ಬೇಕಲ್ವ. ಅದಕ್ಕೇನು ಮಾಡಬೇಕು ನೋಡಿ, ಹೀಗೆ ಹಾಕಿಟ್ಬಿಡಬೇಕು. ಹೀಗೆ ಹಾಕಿಟ್ರೆ ಇದು ಸೋಪ್ ಥರ ನಾವು ದಿನಕ್ಕೊಂದು ಸೋಪು ಯೂಸ್ ಮಾಡ್ಕೊಳ್ಬೋದು. ಈಗ ನಿಮಗೆ ತುಂಬ ದಿನ ಬರುತ್ತೆ. ನಿಮಗೆ ದಿನ ಸೊಪ್ಪು ಸಿಗೋದಿಲ್ಲ ಅಂದರೆ ಒಂದು ಸಲ ಸೊಪ್ಪು ಯಾರ ಹತ್ರ ಅದು ತರಿಸಿಟ್ಕೊಂಡು ಈ ಥರ ಹಾಕಿ ಫ್ರಿಜ್ಜಲ್ಲಿ ಇಟ್ಬಿಟ್ರೆ ಇದು ಗಟ್ಟಿ ಆಗುತ್ತೆ, ಅದು ನಮಗೆ ಸೋಪ್ ಥರ ಸಿಗುತ್ತೆ. ನಾನು ನಿಮಗೆ ತೋರಿಸ್ತೀನಿ, ಒಂದು ಸ್ವಲ್ಪ ಇದು ಗಟ್ಟಿ ಆದಮೇಲೆ ತೆಗೆದು ತೋರಿಸ್ತೇನೆ. ಅದು ಸೋಪ್ ಥರ ನಮಗೆ ಸಿಗುತ್ತೆ, ಆಗ ನಾವು ಡೈಲಿ ಯೂಸ್ ಮಾಡ್ಕೊಳ್ಬೋದು ನೋಡಿ. ಇಲ್ಲಾಂದರೆ ಒಂದೇ ದಿನಕ್ಕೆ ಅದು ಖಾಲಿ ಆಗಿಬಿಡುತ್ತೆ ನಮಗೆ. ಅಂಗಡಿಯಲ್ಲಿ ಸಿಗುವಂಥ ಕೆಮಿಕಲೆಲ್ಲ ತಂದು ಹಾಕಿದರೆ ಮುಖಕ್ಕೆ ಒಳ್ಳೇದಾಗೋದಿಲ್ಲ. ನೋಡಿ, ಮೊದಲೆಲ್ಲ ಫೇಶಿಯಲ್ ಇರ್ತಿತ್ತು ನೋಡಿ, ಇದನ್ನೆಲ್ಲ ಯೂಸ್ ಮಾಡಿ ಮಾಡ್ತಾಯಿದ್ರು. ಇದು ಧಾರಾಳವಾಗಿ ಸಿಗುವಂಥ ಸೊಪ್ಪು, ಇದೇನು ಬೆಳೆಸ್ಬೇಕಂತ ಕೂಡ ಇಲ್ಲ, ಅದಕ್ಕೆ ತಿಪ್ಪೆ ಸೊಪ್ಪು ಅಂತ ಹೆಸರು. ತಮಿಳಲ್ಲಿ ಕುಪ್ಪಮೇಣಿ ಅಂತಾರೆ ನೋಡಿ. ಇದನ್ನೀಗ ಫ್ರಿಜ್ಜಲ್ಲಿ ಇಟ್ಬಿಡ್ತೇನೆ ನಾನು. ನೋಡಿ, ಚೆನ್ನಾಗಿ ಒಣಗಿಸಿದ್ದೀನಿ ಈಗ. ನೋಡಿ, ಹೀಗೆ ಎಷ್ಟು ಚೆನ್ನಾಗಿ ಪೌಡ್ರ್ ಬಂದಿದೆ ಈಗ. ನೋಡಿ, ಒಂಚೂರು ಕಲರ್ ಮಿಕ್ಸ್ ಇಲ್ದಿರ ಪ್ಯೂರ್ ಅರಿಶಿನ ಮನೆಯಲ್ಲೇ ನಾವು ಹೇಗೆ ಮಾಡ್ಕೊಳ್ಬೋದು ಅಂತ ತೋರಿಸಿದ್ದೀನಿ. ಈಗ ನಾನು ಸೋಪ್ ಮಾಡೋದು ತೋರಿಸಿದ್ದೆಲ್ಲ ಫೇಶಿಯಲ್ದು, ಅದನ್ನು ಕೂಡ ತೋರಿಸ್ತೀನಿ. ಫ್ರಿಜ್ಜಲ್ಲಿ ಇಟ್ಟಿದ್ದೆ, ಫ್ರಿಜ್ಜಲ್ಲಿ ಇಟ್ಟಿದ್ದಕ್ಕೆ ತೆಗಿಯೋಣ.
ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಸೋಪು. ಇದನ್ನು ದಿನಕ್ಕೊಂದೊಂದು ಸೋಪ್ ನಾವು ಮುಖಕ್ಕೆ ಹಚ್ಕೊಳ್ಬೋದು. ಕೆಲವ್ರಿಗೆ ಅರಿಶಿನ ಅಲರ್ಜಿ ಇರುತ್ತೆ, ಅಂದರೆ ಸ್ವಲ್ಪ ಉರಿ ಬರುತ್ತೆ, ನೋಡ್ಕೊಂಡು ಯೂಸ್ ಮಾಡಿ. ಯಾರಿಗೆ ಆಗೋದಿಲ್ವೋ ಅವ್ರು ಮಾಡಬೇಡಿ. ಫೇಶಿಯಲ್ ಆಗುತ್ತೆ ಇದು, ರೋಮ ಕೂಡ ಹೋಗುತ್ತೆ, ಮುಖದಲ್ಲಿರುವಂಥ ಕೂದಲೆಲ್ಲ ತೆಗಿಯೋಕ್ಕೆ ಇದು ಸಹಾಯ ಆಗುತ್ತೆ. ಮತ್ತು ಮೊಡವೆ ಎಲ್ಲ ಇದ್ದರೂ ಕೂಡ ಹೋಗುತ್ತೆ ಇದರಲ್ಲಿ. ತುಂಬ ಚೆನ್ನಾಗಿ ಬಂದಿದೆ ಸೋಪು. ನೋಡಿ ನೋಡಿ ಮಾಡಿ ನೋಡಿ, ಇದು ಅರ್ಶಿನದ ಪೌಡ್ರ್ ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ ನನಗೆ ಕಮೆಂಟ್ಸಲ್ಲಿ. ಹಾಗೆ ನಿಮಗೆ ತಿಪ್ಪೆ ಸೊಪ್ಪು ಸಿಕ್ಕಿದರೆ ಅದನ್ನು ಕೂಡ ಯೂಸ್ ಮಾಡಿ ಹೇಳಿ ಹೇಗಿದೆ ಅಂತ ಹೇಳಿ ಕಮೆಂಟ್ಸಲ್ಲಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲನ್ನು. ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಕೂಡ ಕಳಿಸಿ, ಅವ್ರಿಗೂ ಒಂದು ಹೆಲ್ಪ್ ಆಗಲಿ. Thank you. ಸರ್ವೇ ಜನ ಸುಖಿನೋ ಭವಂತು.